ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು IT ಕಂಪನಿಗಳ Q3 result ನಿನ್ನೆ ಅನೌನ್ಸ್ ಆಗಿತ್ತು. ಆ ಎರಡು ಕಂಪನಿಗಳು ಯಾವುವು ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಆ ಎರಡು ಕಂಪನಿಗಳ ರಿಸಲ್ಟ್ ಹೇಗಿದೆ, ಹಾಗೆ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ನಂತರ ಫ್ಯೂಚರ್ ಗೈಡೆನ್ಸ್ ಏನ್ ಕೊಟ್ಟಿದೆ ಕಂಪನಿ, ಅದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ HCL technologies. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಈ ಸ್ಟಾಕ್ ಅಲ್ಲಿ. ಆಲ್ಮೋಸ್ಟ್ ಎಲ್ಲ IT ಕಂಪನಿಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಅದೇ ರೀತಿಯ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿತ್ತು. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಯಾವ ರೀತಿ ಇದೆ, ಸೋಮವಾರ ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವುದಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ನಾನು ಕಂಪನಿಯ ರಿಸಲ್ಟ್ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ಎರಡನೇ ಪಾಯಿಂಟ್ ನೋಡಬಹುದು, "The board of directors has declared an interim dividend of ₹12." ಅಂದ್ರೆ ₹12 ಪರ್ ಶೇರ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ಕಂಪನಿ. ಹಾಗೆ ಅದಕ್ಕೆ ಜನವರಿ 20 ರೆಕಾರ್ಡ್ ಡೇಟ್ ಆಗುತ್ತೆ. ಜನವರಿ 20ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ HCL tech share ಇರುತ್ತೋ ಅವರಿಗೆಲ್ಲ ಕೂಡ ₹12 ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಸೊ ಈಗ ನಾವು ರಿಸಲ್ಟ್ ಅನ್ನ ನೋಡೋದಾದ್ರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ರಿಸಲ್ಟ್ ಕವರ್ ಮಾಡುವಾಗ ನಾವು ಜಸ್ಟ್ ಓವರ್ ವ್ಯೂ ಮಾಡುವಂತ ಕೆಲಸ ಮಾಡೋದು. ಇದು ಡೀಟೇಲ್ಡ್ ನಂಬರ್ ಅನ್ನ ಅನಾಲಿಸಿಸ್ ಮಾಡುವಂತ ರೀತಿ ಅಲ್ಲ. ಯಾಕಂದ್ರೆ ಯಾವುದೇ ಕಂಪನಿಯ ಡೀಟೇಲ್ಡ್ ರಿಸಲ್ಟ್ ಅನ್ನ ಅನಾಲಿಸಿಸ್ ಮಾಡೋದು ಅಂತಂದ್ರೆ 5-10 ನಿಮಿಷದಲ್ಲಿ ಆಗುವಂತ ಕೆಲಸ ಅಲ್ಲ. ಅದನ್ನ ದಿನಗಟ್ಲೆ ಕೂತು ಮಾಡುವಂತ ಕೆಲಸ. ನಾವು ಜಸ್ಟ್ 5-10 ನಿಮಿಷದಲ್ಲಿ ಕೆಲವೊಂದು ಹೈಲೈಟ್ಸ್ ಅನ್ನ ನೋಡಬಹುದು ಅಷ್ಟೇ. ಸೊ ಇದು ನೋಡಬಹುದು, ಡಿಸೆಂಬರ್ 2022ರ ಡೇಟಾ, ಲಾಸ್ಟ್ ಇಯರ್ದು. ಇದು ಸೆಪ್ಟೆಂಬರ್ 2023ರ ಡೇಟಾ, ಅಂದ್ರೆ Q2ದು. ಇದು Q3 December 2023ರ ಡೇಟಾ. ಸೊ ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ 26,960 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 27,037, ಈಗ 28,816. ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡೂ ಕಡೆ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಅನ್ನ ಕಂಡಿದೆ ಕಂಪನಿಯ ರೆವೆನ್ಯೂ. ಇದರ ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಎಕ್ಸ್ಪೆನ್ಸಸ್ ನೋಡಬಹುದು, ಟೋಟಲ್ ಎಕ್ಸ್ಪೆನ್ಸಸ್ 21,588 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 21,909, ಈಗ 22,942. ಸೊ ರೆವಿನ್ಯೂ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಸೊ ರೆವಿನ್ಯೂ ಇಂದ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ PBT ಬರುತ್ತೆ, profit before tax without any adjustments. So ಹಿಂದಿನ ವರ್ಷ ನೋಡಬಹುದು, 5,372 ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 5,128, ಈಗ 5,874. ಸೊ ಪ್ಯೂರ್ ಪ್ರಾಫಿಟ್ ಅಲ್ಲಿ ಖಂಡಿತ ಇಂಪ್ರೂವ್ಮೆಂಟ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ಕಂಡು ಬಂದಿದೆ. ಹಾಗೆ ಅದರ ನಂತರ ವೇರಿಯಸ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನೆಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಬರುತ್ತೆ. ಸೊ ನೀವು ಇಲ್ಲಿ ನೋಡಬಹುದು, 4,096 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ 3,833, ಈಗ 4,351. ಅಂದ್ರೆ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, HCL tech ನ ನಂಬರ್ಸ್ ಇಂಪ್ರೂವ್ಮೆಂಟ್ಸ್ ಇದೆ.
ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. IT sector struggle ಮಾಡ್ತಿರುವಂತಹ ಸಮಯದಲ್ಲೂ ಕೂಡ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಇದು ಖಂಡಿತ ಒಳ್ಳೆ ಸೈನ್ ಆಗುತ್ತೆ. ಹಾಗೆ ಅದರ ನಂತರ ನಾವು ಇದನ್ನೇ EPS form ಅಲ್ಲಿ ನೋಡೋದಾದ್ರೆ ನೋಡಬಹುದು, 15 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ 14, ಈಗ 16ಕ್ಕೆ ಬಂದಿದೆ. ಸೊ ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇರುತ್ತೆ, ಯಾಕಂದ್ರೆ ನೆಟ್ ಪ್ರಾಫಿಟ್ ಕೂಡ ಅದೇ ಪ್ರಪೋರ್ಷನೇಟ್ ಅಲ್ಲಿ ಜಾಸ್ತಿ ಆಗಿರೋದ್ರಿಂದ. ಹಾಗೆ ನಾವು ಸೆಗ್ಮೆಂಟ್ ವೈಸ್ ರಿಸಲ್ಟ್ ಅನ್ನ ಒಂದ್ಸಲ ಓವರ್ ವ್ಯೂ ಮಾಡೋದಾದ್ರೆ, IT and business services ಅಲ್ಲಿ ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಹಾಗೆ engineering and R&D services ಅಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ ನೋಡಬಹುದು ಎರಡು ಕಡೆ ಕೂಡ. ಹಾಗೆ HCL software ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಓವರ್ ಆಲ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮಾರ್ಕೆಟ್ಗೆ ಏನನ್ಸುತ್ತೆ ಅನ್ನೋದನ್ನ ನಾವು ಸೋಮವಾರನೇ ನೋಡ್ಲಿಕ್ಕೆ ಸಿಗೋದು. ಬಟ್ ಇದರ ನಂಬರ್ಸ್ ಅನ್ನ ನೋಡಿದ್ರೆ ಖಂಡಿತ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಆದ್ರೆ ಮಾರ್ಕೆಟ್ ಎಸ್ಟಿಮೇಷನ್ಸ್ ಏನಿತ್ತು ಅಂದ್ರೆ, ಒಬ್ಬೊಬ್ಬರ ಎಸ್ಟಿಮೇಷನ್ಸ್ ಒಂದೊಂದ್ ತರ ಇರುತ್ತೆ. ನಾನಿಲ್ಲಿ ET ನೌನ ಎಸ್ಟಿಮೇಷನ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ನೋಡಬಹುದು, ಕನ್ಸಾಲಿಡೇಟೆಡ್ ಪ್ಯಾಟ್ ಅಂದ್ರೆ ಕಂಪನಿ 4351 ಕೋಟಿ ಅನೌನ್ಸ್ ಮಾಡಿದೆ. ET now pole ಅಂದ್ರೆ ಎಕ್ಸ್ಪರ್ಟ್ಸ್ ಪೋಲ್ ಮಾಡ್ತಾರೆ ಇವರು, ವೋಟಿಂಗ್ ತರ. ಸೊ ಅದರಲ್ಲಿ ಎಕ್ಸ್ಪರ್ಟ್ಸ್ ಯಾವೆಲ್ಲ ನಂಬರ್ಸ್ ಅನ್ನ ಹೇಳ್ತಾರೋ ಅದನ್ನ ಕನ್ಸಾಲಿಡೇಟ್ ಮಾಡಿ ಒಂದು ನಂಬರ್ ಅನ್ನ ಹಾಕ್ತಾರೆ. ಸೊ ಅದರಲ್ಲಿ 4096 ಕೋಟಿ ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಇತ್ತು. ಆದ್ರೆ ಬಂದಿರೋದು 4351 ಕೋಟಿ. ಅಂದ್ರೆ ಎಸ್ಟಿಮೇಷನ್ಸ್ ಅನ್ನ ಕ್ಲಿಯರ್ ಆಗಿ ಬೀಟ್ ಮಾಡಿದೆ ಪ್ಯಾಟ್ ಅಲ್ಲಿ, ಅಂದ್ರೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್. ರೆವಿನ್ಯೂ ನಲ್ಲಿ ನೋಡಬಹುದು, 28,446 ಕೋಟಿ ಅನೌನ್ಸ್ ಮಾಡಿದೆ ಕಂಪನಿ. ಎಸ್ಟಿಮೇಷನ್ಸ್ ಇತ್ತು 28,010 ಕೋಟಿ. ಸೊ ಇಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ HCL tech ಅಲ್ಲಿ ಕಂಡು ಬಂದಿದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ 4900ರಿಂದ 5600ಕ್ಕೆ ಜಂಪ್ ಆಗಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಮಾರ್ಜಿನ್ ನೋಡಬಹುದು, ಎಬಿಟ್ ಮಾರ್ಜಿನ್ 19.8% ಇದೆ. ET ನೌನ ಎಕ್ಸ್ಪೆಕ್ಟೇಷನ್ ಇತ್ತು ಅಥವಾ ಎಸ್ಟಿಮೇಷನ್ಸ್ 18.4% ಬರಬಹುದು ಅಂತ. ಸೊ ಇಲ್ಲೂ ಕೂಡ ಕ್ಲಿಯರ್ ಆಗಿ ಮಾರ್ಜಿನ್ ಅನ್ನ ಬೀಟ್ ಮಾಡಿದೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಖಂಡಿತ HCL tech ನ ನಂಬರ್ ಚೆನ್ನಾಗಿದೆ. ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಕೆಲವೊಂದ್ಸಲ ನಾವು ಸೂಪರ್ ಡೂಪರ್ ನಂಬರ್ ಅಂದ್ಕೊಳ್ತೀವಿ, ಸ್ಟಿಲ್ ಮಾರ್ಕೆಟ್ ಯಾವುದೋ ಒಂದು ನೆಗೆಟಿವ್ ಪಾಯಿಂಟ್ ಅನ್ನ ತಗೊಂಡು ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಆದ್ರೆ ನಿನ್ನೆ TCS and Infosys result ಅನ್ನ ನೋಡಿದ್ಮೇಲೆ ಬಂದಿರುವಂತಹ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇದನ್ನು ಕೂಡ ಪಾಸಿಟಿವ್ ಆಗಿ ತಗೊಳ್ಳೋ ಅಂತ ಸಾಧ್ಯತೆ ಇರುತ್ತೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಇಂದ ಬರುತ್ತೆ ಅಂತ. ಹಾಗೆ ಕಂಪನಿ ರೆವಿನ್ಯೂ ಗೈಡೆನ್ಸ್ ಎಷ್ಟಿದೆ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡಬಹುದು, ನಿನ್ನೆ ಬಂದಿರುವಂತಹ ನ್ಯೂಸ್ ಇದು: HCL Tech tightened its FY24 revenue guidance to 5 to 5.5% from 5 to 6% earlier. ಅಂದ್ರೆ ಈ ಹಿಂದೆ 5ರಿಂದ 6% ರೆವಿನ್ಯೂ ಗೈಡೆನ್ಸ್ ಇತ್ತು, ಅಂದ್ರೆ ಜಾಸ್ತಿ ಆಗ್ಬೋದು ಅಂತ. ಆದ್ರೆ ಈಗ ಅದನ್ನ ಸ್ವಲ್ಪ ಲೋಯರ್ ಮಾಡಿದ್ದಾರೆ, 5ರಿಂದ 5.5%ಗೆ ಇಳಿಸಿದ್ದಾರೆ. ಇದು ಆಲ್ಮೋಸ್ಟ್ ಎಲ್ಲ IT ಕಂಪನಿಗಳಲ್ಲಿ ಕಂಡು ಬಂದಿರುವಂತಹ ಸಿನಾರಿಯೋ. ನಿನ್ನೆ ಇನ್ಫೋಸಿಸ್ ಅಲ್ಲೂ ಕೂಡ ನೋಡಿದ್ವಿ, TCS ಅಲ್ಲೂ ಕೂಡ ಅದೇ ರೀತಿಯ ಗೈಡೆನ್ಸ್ ಅನ್ನ HCL tech ಕೂಡ ಕೊಟ್ಟಿದೆ. ಸೊ ಓವರ್ ಆಲ್ ಕನ್ಕ್ಲೂಷನ್ ಅಲ್ಲಿ ಹೇಳೋದಾದ್ರೆ, HCL tech ನ ನಂಬರ್ಸ್ ಚೆನ್ನಾಗಿದೆ. ಮಾರ್ಕೆಟ್ ರಿಯಾಕ್ಷನ್ ಅನ್ನ ನೋಡುವಂತ ಕುತೂಹಲ ಇದೆ ಸೋಮವಾರ. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಇಂದ ಬರುತ್ತೆ ಅಂತ. ಈಗ ಎರಡನೇ ಕಂಪನಿಗೆ ನಾವು ಬರೋದಾದ್ರೆ ಅದು wipro. ಇಲ್ಲೂ ಕೂಡ ನಿನ್ನೆ ಹತ್ತತ್ರ 4% ರ್ಯಾಲಿ ಕಂಡು ಬಂದಿತ್ತು. ಕಂಪನಿಯ ರಿಸಲ್ಟ್ ಕೂಡ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಹೇಗಿದೆ ಅಂತ ನೋಡ್ಕೊಂಡು ಬಂದು ಬೇರೆ ವಿಚಾರಗಳನ್ನ ಕವರ್ ಮಾಡೋಣ. ಇಲ್ಲಿ ಕಂಪನಿಯ ರಿಸಲ್ಟ್ ಅನ್ನ ಓಪನ್ ಮಾಡಿದೀನಿ. ಇಲ್ಲಿ ನೋಡಬಹುದು, ಎರಡನೇ point, payment of interim dividend of ₹1 per equity share of par value 2.
ಅಂದ್ರೆ ₹1 ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ಕಂಪನಿ ಪರ್ ಶೇರ್. ಸೊ ಇಲ್ಲಿ ಟೂ ನೋಡಿ ಕನ್ಫ್ಯೂಸ್ ಆಗಬೇಡಿ, ಇದು ಫೇಸ್ ವ್ಯಾಲ್ಯೂ. ಕಂಪನಿ ಅನೌನ್ಸ್ ಮಾಡಿರುವಂತಹ ಡಿವಿಡೆಂಡ್ ₹1 ಪರ್ ಶೇರ್. ಈ ಕಂಪನಿಯ ರಿಸಲ್ಟ್ ಅನ್ನು ನಾವು ನೋಡೋದಾದ್ರೆ, ಸೇಮ್ ಇದು ಡಿಸೆಂಬರ್ 22, ಇದು ಸೆಪ್ಟೆಂಬರ್ 23, ಇದು December 23, year on year, quarter on quarter, ಇದು ಪ್ರೀವಿಯಸ್ ಕ್ವಾರ್ಟರ್ದು. ನಾವು ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ, ಹಿಂದಿನ ವರ್ಷ 2,38,755 ಇತ್ತು. ಸೊ ಈ ಎಲ್ಲ ನಂಬರ್ಸ್ ಯಾವ್ದ್ರಲ್ಲಿ ಇದೆ ಅಂತ ನೋಡೋಣ. ನೋಡ್ಬೋದು ಇಲ್ಲಿ in millions, rupees in millions ಅಲ್ಲಿ ಇದೆ. ಸೊ ಅಂದ್ರೆ 2,38,755 ಮಿಲಿಯನ್. ಸೊ ಹಾಗೆ ಸೆಪ್ಟೆಂಬರ್ 2023 ನಲ್ಲಿ 2,32,557 ಇತ್ತು. ಈಗ 2,28,030ಕ್ಕೆ ಬಂದಿದೆ. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಅಂಡರ್ ಪರ್ಫಾರ್ಮೆನ್ಸ್ ವಿಪ್ರೋದಲ್ಲಿ ಕಂಡು ಬಂದಿದೆ. ಹಾಗಂತ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. wipro ಶೇರ್ ಹೋಲ್ಡರ್ಸ್ಗೆ ಒಂದು ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಇದೆ, ಅದನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಈಗ ಜಸ್ಟ್ ನಂಬರ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ, ಯಾಕೆ ಅಂತ ಲಾಸ್ಟ್ ಅಲ್ಲಿ ಗೊತ್ತಾಗುತ್ತೆ, ನೀವು ಖುಷಿ ಪಡುವಂತ ವಿಚಾರ. ಇದರ ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಎಕ್ಸ್ಪೆನ್ಸಸ್ ನ ನೋಡಬಹುದು, 1,99,029 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 1,97,435, ಈಗ 1,92,505ಕ್ಕೆ ಬಂದಿದೆ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ್ಮೇಲೆ PBT ಬರುತ್ತೆ, profit of before tax sorry. 39,752 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 35,092, ಈಗ 35,521. ಸೊ PBT ನಲ್ಲಿ year on year down fall ಇದೆ, ಬಟ್ ಖರ್ಚುಗಳನ್ನ ಕಡಿಮೆ ಮಾಡಿಕೊಂಡ ಕಾರಣಕ್ಕೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಕಂಡು ಬಂದಿದೆ. ಇದರ ನಂತರ ವೇರಿಯಸ್ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಸೊ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ನ ಕಳೆದ ಮೇಲೆ ಹಿಂದಿನ ವರ್ಷ 30,650 ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ಲಿ 26,673 ಇತ್ತು, ಈಗ 27,006ಕ್ಕೆ ಬಂದಿದೆ. ಅಂದ್ರೆ ಇಲ್ಲೂ ಕೂಡ ಇಯರ್ ಆನ್ ಇಯರ್ ಡೌನ್ ಆಯ್ತು, ಆದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ ಆಯ್ತು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಡು ಬಂತು, because company expenses ನ ಕಡಿಮೆ ಮಾಡ್ಕೊಂಡಿರೋ ಕಾರಣಕ್ಕೆ. ಸೊ ಇದು ಒಂದು ಪಾಯಿಂಟ್ ಆಯ್ತು. ಹಾಗೆ ನಾವು EPS form ಅಲ್ಲಿ ನೋಡೋದಾದ್ರೆ, ಬೇಸಿಕ್ EPS ನೋಡಬಹುದು, 5.57 ಇತ್ತು ಲಾಸ್ಟ್ ಇಯರ್, ಲಾಸ್ಟ್ ಕ್ವಾರ್ಟರ್ ಅಲ್ಲಿ 5.06, ಈಗ 5.16 ಬಂದಿದೆ. ಸೊ ಇಲ್ಲೂ ಕೂಡ ಸೇಮ್ ಸೇಮ್ ಪ್ರಪೋರ್ಷನೇಟ್ಲಿ ಅಡ್ಜಸ್ಟ್ ಆಗಿದೆ. Quarter on quarter improvements, year on year down fall. So ಇದು ಓವರ್ ಆಲ್ ನಂಬರ್ ಆಯ್ತು. ಹಾಗೆ ಇದರ ನಂತರ ನಾವು ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಇಲ್ಲಿ ಎಸ್ಪೆಷಲಿ ಅಮೆರಿಕಾ 1, ಅಮೆರಿಕಾ 2 ಅಂತ ಇದೆ. ಯುರೋಪ್ ಮತ್ತೆ ಬೇರೆ ಜಿಯೋಗ್ರಫಿಕಲ್ ವೈಸ್ ಅಮೆರಿಕದಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಅಮೆರಿಕ 1 ನಲ್ಲಿ 67 ಇದ್ದಿದ್ದು 68 ಆಗಿ, 66 ಇದ್ದಿದ್ದು 68 ಆಗಿದೆ. ಅಮೆರಿಕ 2 ನಲ್ಲಿ ಡೌನ್ ಫಾಲ್ ಇದೆ ಎರಡು ಕಡೆ ಕೂಡ. ಹಾಗೆ ಯುರೋಪ್ ಅಲ್ಲಿ ಇಲ್ಲೂ ಕೂಡ ಎರಡು ಕಡೆ ಡೌನ್ ಫಾಲ್ ಇದೆ, ಅದರ್ಸ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಸೊ ಅಮೆರಿಕ 1 ಮಾತ್ರ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. May be America 1 and 2 ಅಂದ್ರೆ ನಾರ್ತ್ ಅಮೆರಿಕಾ, ಸೌತ್ ಅಮೆರಿಕಾ ಇರ್ಬೋದು. ಹಾಗೆ IT products ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಇದೆಲ್ಲ IT services, ಇದು IT products. So over all ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ವಿಪ್ರೋದಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ಅಮೆರಿಕ 1 ನಲ್ಲಿ ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇದನ್ನು ನೋಡಿದ್ರೆ. ಹಾಗೆ ವಿಪ್ರೋದ ರಿಸಲ್ಟ್ ಬಗ್ಗೆ ಮಾರ್ಕೆಟ್ ಎಸ್ಟಿಮೇಷನ್ಸ್ ಏನಿತ್ತು, ಅಗೇನ್ ನಾನು ET ನೌದ ಎಸ್ಟಿಮೇಷನ್ಸ್ ಕವರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಬಹುದು, 2694 ಕಂಪನಿ ರಿಪೋರ್ಟ್ ಮಾಡಿದೆ. ಎಸ್ಟಿಮೇಷನ್ಸ್ ಇತ್ತು 2700 ಕೋಟಿ ಬರ್ಬೋದು ಅಂತ. ಸೊ ಇದರಲ್ಲಿ ಆಲ್ಮೋಸ್ಟ್ ಹತ್ರನೇ ಬಂದಿದೆ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ಡಿಫರೆನ್ಸ್ ಏನಿಲ್ಲ, ಜಸ್ಟ್ 6 ಕ್ರೋರ್ಸ್ ಡಿಫರೆನ್ಸ್ ಆಗಿದೆ. ಸೊ ಇದನ್ನ ಮೇ ಬಿ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಭಾವಿಸಬಹುದು ಮಾರ್ಕೆಟ್.
ಆಲ್ಮೋಸ್ಟ್ ಎಸ್ಟಿಮೇಷನ್ಸ್ ಹತ್ರನೇ ಇದೆ, ಬಟ್ ಬೀಟ್ ಮಾಡೋಕ್ಕಾಗಿಲ್ಲ ಅಷ್ಟೇ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಆದ್ರೆ ಮಾರ್ಕೆಟ್ ಈಗಾಗಲೇ ರಿಯಾಕ್ಟ್ ಮಾಡಿದೆ, ಯಾಕಂದ್ರೆ wipro ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕೂಡ ಲಿಸ್ಟ್ ಆಗಿದೆ. So American market company result ಬಂದ್ಮೇಲೂ ಕೂಡ ಓಪನ್ ಇದೆ. ಸೊ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಮ್ಗೆ ಈಗಾಗಲೇ ವಿಪ್ರೋದ ಶೇರ್ ಅಲ್ಲಿ ಬಂದಿರುವಂತಹ ರೆಸ್ಪಾನ್ಸ್ ಗೊತ್ತಾಗುತ್ತೆ. ಸೋಮವಾರ ನಮ್ಮ ಮಾರ್ಕೆಟ್ ಕೂಡ ರೆಸ್ಪಾನ್ಸ್ ಅನ್ನು ನೋಡಬಹುದು. ಅದಕ್ಕೆ ಮುಂಚೆ ನಾವು ಔಟ್ಲುಕ್ ಏನ್ ಹೇಳ್ತಾ ಇತ್ತು, ಗೈಡೆನ್ಸ್, ಸೊ ಅದನ್ನ ನೋಡೋದಾದ್ರೆ, ಸೊ ನೋಡಬಹುದು, ಕಂಪನಿ 2615 ಮಿಲಿಯನ್ ಇಂದ 2669 ಮಿಲಿಯನ್ ಇರಬಹುದು ಮುಂದಿನ ದಿನಗಳಲ್ಲಿ IT services business segment ಅಲ್ಲಿ ಅನ್ನುವಂತ ಔಟ್ಲುಕ್ ಅನ್ನ ಕೊಟ್ಟಿದೆ. ಸೊ ಇದನ್ನ ಸಿಕ್ವೆನ್ಶಿಯಲ್ ಗೈಡೆನ್ಸ್ ಅಲ್ಲೂ ಕೂಡ ನೋಡಬಹುದು, -1.5% ಇಂದ +0.5% ಇರಬಹುದು ಅನ್ನುವಂಥದ್ದು ಕಂಪನಿಯ ಗೈಡೆನ್ಸ್ ಆಗಿದೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಮುಂದಿನ ದಿನಗಳಲ್ಲಿ ಈ ಕಂಪನಿಯ ಪರ್ಫಾರ್ಮೆನ್ಸ್ ಅಂತ. ಹಾಗೆ ನಾನು ಅವಾಗಲೇ ಹೇಳಿದೆ ಒಂದು ಗುಡ್ ನ್ಯೂಸ್ ಇದೆ ಅಂತ. ಆ ಗುಡ್ ನ್ಯೂಸ್ ಏನಂತ ನೋಡೋದಾದ್ರೆ ADR ಗಳ ಪರ್ಫಾರ್ಮೆನ್ಸ್ ಅಲ್ಲಿ wipro ADR ನೋಡಬಹುದು, 16%, ಆಲ್ಮೋಸ್ಟ್ 17% ರ್ಯಾಲಿ ಕಂಡು ಬಂದಿದೆ. ಸೊ ಭರ್ಜರಿ ರಿಯಾಕ್ಷನ್ ಅಂತ ಹೇಳ್ಬೋದು ವಿಪ್ರೋದ ನಂಬರ್ಸ್ಗೆ. ಮೇ ಬಿ ಮಾರ್ಕೆಟ್ ಎಸ್ಟಿಮೇಷನ್ಸ್ ಇತ್ತು ಅನ್ಸುತ್ತೆ ಅಷ್ಟೇ, ಯಾಕಂದ್ರೆ ಹೀಗೆ ಬರ್ಬೋದು ಅಂತ. ಜೊತೆಗೆ IT sector ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ ಇಷ್ಟು ದಿನ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸೊ ಹಾಗಾಗಿ ರಿಸಲ್ಟ್ ಬಂದ ಮೇಲೆ 17% ರ್ಯಾಲಿ wipro ADR ಅಲ್ಲಿ ಕಂಡು ಬಂದಿದೆ. ಸೊ ಇದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನಾಳೆ ಏನಾದ್ರೂ, ನಾಳೆ ಅಂದ್ರೆ ಸೋಮವಾರ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕರೆ ಭರ್ಜರಿ ಪರ್ಫಾರ್ಮೆನ್ಸ್ ಅಗೈನ್ IT sector ಅಲ್ಲಿ ನೋಡೋಕೆ ಸಿಗುತ್ತೆ ನಮಗೆ ಸೋಮವಾರ. ಯಾಕಂದ್ರೆ ಇನ್ಫೋಸಿಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನೋಡಬಹುದು 4% ರ್ಯಾಲಿ. ಸೊ ಎರಡು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಸೊ ಇದೇ ರೀತಿ ರಿಯಾಕ್ಷನ್ ನಮ್ಮ ಮಾರ್ಕೆಟ್ ಕೂಡ ಕಂಟಿನ್ಯೂ ಆದ್ರೆ ಸೋಮವಾರ ಅಗೈನ್ ನಾವು ಶುಕ್ರವಾರದ ಸೆಷನ್ ಅಲ್ಲಿ ನೋಡಿದಂತ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ರಿಪೀಟ್ ಆಗಿ ನೋಡಬಹುದೇನೋ. ಯಾಕಂದ್ರೆ ಈಗಾಗಲೇ ಎರಡೆರಡು ನ್ಯೂಸ್ ಬಂದಿದೆ. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಒಂದು, ಎರಡನೇದು ಇನ್ಫ್ಲೇಷನ್ ಡೇಟಾ ಬಂದಿದೆ, ಅಲ್ಲೂ ಕೂಡ ಸಾಕಷ್ಟು ಪಾಸಿಟಿವ್ಸ್ ಇದೆ. ಇದೆಲ್ಲ ನೋಡಿದಾಗ ಹೋಪ್ ಇಟ್ಕೊಳ್ಬಹುದು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ಬೋದು ಅಂತ. ಬಟ್ ನೋಡೋಣ, ಇದು ಮಾರ್ಕೆಟ್ ನಾವು ಅಂದ್ಕೊಂಡಂಗೆ ಯಾವತ್ತೂ ಇರೋದಿಲ್ಲ, ಯಾವ ರೀತಿ ಕೂಡ ಬೇಕಾದ್ರೂ ರಿಯಾಕ್ಟ್ ಮಾಡಬಹುದು. ಸೊ ಹಾಗೆ ಎರಡು ಕಂಪನಿಗಳು ಕೂಡ ಬ್ಲೂ ಚಿಪ್ ಕಂಪನಿಗಳು, ಬಿಗ್ ಕಂಪನೀಸ್, ಸಾಕಷ್ಟು ಹಿಸ್ಟ್ರಿ ಇರುವಂತಹ ಕಂಪನೀಸ್, 2.5 ಲಕ್ಷ ಕೋಟಿ ಹತ್ತತ್ರ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 99ರಿಂದ ಕೂಡ ಇಲ್ಲಿ ಇಂಡೆಕ್ಸ್ ಅಲ್ಲಿ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಾಗೆ HCL tech ಅನ್ನ ನಾವು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, 4 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಸೊ ಕನ್ಸಿಸ್ಟೆಂಟ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಸೊ ಎರಡು ಕೂಡ ಬಿಗ್ ಜಿಯಾಂಟ್ಸ್. ಸೊ ನೀವು ಎರಡನ್ನು ಕೂಡ ಸ್ಟಡಿ ಮಾಡಿ ಯಾವ ಸ್ಟಾಕ್ ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬಹುದು. ಈಗಾಗಲೇ 4 ಬೆಸ್ಟ್ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಇವೆರಡು, ಹಾಗೆ ಇನ್ಫೋಸಿಸ್, TCS ಒಂದು, ಎರಡು. ಹಾಗಂತ 4 ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ? ಖಂಡಿತ ಇಲ್ಲ. ಒಂದು ಸೆಕ್ಟರ್ ಅಲ್ಲಿ ಎಲ್ಲ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಬೆಸ್ಟ್ ಅನ್ಸುವಂತ ಒಂದು ಅಥವಾ ಎರಡು ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ, ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಬೇಕು. ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಆ ಕಂಪನಿಯನ್ನ ಆಯ್ಕೆ ಮಾಡ್ಕೊಳ್ಳಿ. ವಿಪ್ರೋದಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ಸ್ಲೋ ಮೂವಿಂಗ್ ಸ್ಟಾಕ್, ಆಮೆಗತಿಯಲ್ಲಿ ಸಾಗುವಂತಹ ಸ್ಟಾಕ್. ಅದ್ರ ಕಡೆ ಕೂಡ ಗಮನ ಇರಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನೀವು ಈ ಯಾವ್ದಾದ್ರು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ? ಮಾಡಿದ್ರೆ ಯಾವ ಸ್ಟಾಕ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.